ಅನ್ನದಾನ ಏರ್ಪಾಡು ಮಾಡಲಾಗಿದೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ.
ಸ್ವಾಮಿ ಶರಣಪ್ಪನ ಭಜನೆ ಎಲ್ಲ ಮಾಡಿಕೊಂಡು ಇಪ್ಪತ್ತೊಂದು ದಿವಸ.
ಸ್ವಾಮಿಯೇ ಅನಾಥ ರಕ್ಷ. ಅಯ್ಯಪ್ಪ ಭಕ್ತ ಮಂಡಳಿ ಕುಟುಂಬದ ಅವರ ಕಡೆಯಿಂದ ಅನಂತ್ ನಗರ.
ಹತ್ತು ಜನ ಎಲ್ಪ್ ಮಾಡಿದ್ರೆ ನಮ್ಮದು ಒಳ್ಳೆ ದೇವ್ರ ಹತ್ರ ಇದಿರತ್ತೆ ಸ್ವಾಮಿ.
ಅನ್ನದಾನ ಪ್ರಭುವೇ ಓಂ ಸ್ವಾಮಿಯೇ.
ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಹುಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಮಕರ ವಿಳಕ್ಕು ಮಹಾಮಂಡಲ ಪೂಜೆ ಆರಂಭಗೊಂಡಿದೆ. ಈ ಒಂದು ಪೂಜೆಯ ಒಂದು ಅರವತ್ತು ದಿನಗಳ ಕಾಲ ನಿರಂತರವಾದಂತಹ ಅನ್ನ ದಾಸೋಹ ಕಾರ್ಯಕ್ರಮ ನಡೆಯುತ್ತದೆ. ಇದಕ್ಕೆ ದಾನಿಗಳು ನಿತ್ಯವೂ ಒಬ್ಬರಲ್ಲ ಒಬ್ಬರು ಬಂದು ಸ್ವಯಂ ಪ್ರೇರಿತರಾಗಿ ಈ ಅನ್ನ ದಾಸೋಹ ಅಥವಾ ಮಹಾ ಅನ್ನದಾನವನ್ನ ನಡೆಸಿಕೊಡ್ತಾರೆ. ಮಹಾಮಂಡಲದ ಐದನೇ ದಿನದ ಪೂಜೆಯನ್ನ ಅನಂತನಗರದ ಅಯ್ಯಪ್ಪ ಸ್ವಾಮಿ ಸೇವಾ ಮಂಡಳಿ ವತಿಯಿಂದ ಅನ್ನ ದಾಸೋಹ ಆಯೋಜನೆಗೊಂಡಿತ್ತು. ಎಲ್ಲ ಪದಾಧಿಕಾರಿಗಳು, ಎಲ್ಲ ಮಾಲಾಧಾರಿ ಸ್ವಾಮಿಗಳು ಕೂಡ ಉಪಸ್ಥಿತರಿದ್ದರು. ಈ ಒಂದು ಮಹಾ ಕಾರ್ಯದಲ್ಲಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿದ್ದರು. ಹಾಗೆಯೇ ಅಪಾರ ಸಂಖ್ಯೆಯಲ್ಲಿನ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಕೂಡ ಭಾಗವಹಿಸಿದ್ದರು. ವಿಶೇಷವಾದಂಥ ಪೂಜೆ, ಮಹಾಮಂಗಳಾರತಿ ಎಲ್ಲವೂ ಕೂಡ ನಡೆಯಿತು. ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಮಂಜುನಾಥ್ರವರು ಹಾಗೆ ಇತರೆ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿದ್ದರು. ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ಸರಸ್ವತಿ ಶಾಂತಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಒಂದು ದೇಗುಲ ನಿರ್ಮಾಣಗೊಂಡು ಇಪ್ಪತ್ತೈದು ವರ್ಷಗಳಾಗಿದೆ. ಇಂದಿಗೂ ಕೂಡ ಆ ಒಂದು ನಿರಂತರವಾದಂತಹ ಮಹಾಮಂಡಲ ಪೂಜೆಯ ಸಂದರ್ಭದಲ್ಲಿ ಅನ್ನದಾಸೋಹ ನಡೆಯುತ್ತಿದೆ.
ಅಯ್ಯಪ್ಪ ಸ್ವಾಮಿಯೇ, ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ನಾದಾ ನದಿಯೇ, ಪಂಪಾವಾಸನೇ.
ಈ ಒಂದು ದೇಗುಲದಲ್ಲಿ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಧರಿಸುವವರು, ಇರುಮುಡಿ ಕಟ್ಟುವವರು ಬಂದು ಇಲ್ಲೇ ಆ ಒಂದು ವಿಧಿವಿಧಾನಗಳನ್ನು ನೆರವೇರಿಸಿಕೊಳ್ಳಬಹುದು. ಅದಕ್ಕೆ ಹೆಚ್ಚಿನ ವಿವರಣೆಗಳಿಗೆ ಇಲ್ಲಿರುವಂಥ ಮೊಬೈಲ್ ಸಂಖ್ಯೆಗಳು ಕೂಡ ಕರೆ ಮಾಡಬಹುದು. ಹಾಗೆ ನೀವು ಕೂಡ ಅನ್ನದಾನ ಮಾಡಬೇಕು ಅಂತೇಳಿ ಇಚ್ಛಿಸಿದರೆ ಈ ಒಂದು ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿದೆ. ಈ ಒಂದು ಮಹಾ ಅನ್ನದಾನಂನಿಂದ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ನಿತ್ಯವೂ ಅಪಾರ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಅತ್ಯಂತ ಕಠಿಣವಾದಂಥ ವ್ರತಗಳನ್ನು ಆಚರಿಸಿ ಈ ಒಂದು ಮಾಲಾಧಾರಿ ಸ್ವಾಮೀಜಿಗಳು ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕೇರಳದ ಶಬರಿಮಲೆಗೆ ತೆರಳುತ್ತಾರೆ. ಈ ಒಂದು ಮಹಾ ಅನ್ನದಾನಂ ಮತ್ತು ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಸ್ವಾಮಿಯೇ ಅನಾಥ ರಕ್ಷಕನೇ ಶ್ರೀ ಧರ್ಮಶಾಸ್ತಾವೇ ಓಂ ಸ್ವಾಮಿಯೇ ಸ್ವಾಭಿಷೇಕ ಪ್ರಿಯನೇ ಅನ್ನದಾನ ಪ್ರಭುವೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಅನ್ನದಾನ ಏರ್ಪಾಡು ಮಾಡಲಾಗಿದೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ. ನಾವು ನಾಲ್ಕು ವರ್ಷದಿಂದ ಇಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾ ಇದ್ದೀವಿ. ನಮ್ಮ ಸ್ವಾಮಿಯವ್ರು ಬಂದ್ಬಿಟ್ಟು ಇವರೇ ಗುರುಸ್ವಾಮಿಯವರು. ಇವರು ತುಂಬ ದಿನದಿಂದ ಹಾಕ್ತಾ ಇದ್ದಾರೆ. ಅವ್ರ ಕಡೆಯಿಂದ ನಾವು ಬಂದು ಅವ್ರ ಕಡೆಯಿಂದ ನಾವು ಅನ್ನದಾನ ಮಾಡಿಸ್ತಾ ಇದ್ದೀವಿ. ಇವ್ರು ಏನೇ ಹೇಳಿದ್ರು ನಾವು ಅದಕ್ಕೆ ಬದ್ಧವಾಗಿ ಇದ್ಕೊಂಡು ಅಯ್ಯಪ್ಪ ಸ್ವಾಮಿ ಇದಕ್ಕೆ ಮಾಡಿಕೊಂಡು ಅದರಿಂದ ನಾವು ಮಾಡ್ತಾ ಇದ್ದೀವಿ ಇಲ್ಲಿ.
ಸ್ವಾಮಿ ಶರಣಮ್ಮ ಅಯ್ಯಪ್ಪ. ಇವತ್ತು ನಾವು ಅಯ್ಯಪ್ಪ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಕಡೆಯವರು ಅವರು ಮಾಲೆ ಹಾಕಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಅನ್ನದಾನ ಎಲ್ಲ ಮಾಡ್ತಾರೆ. ತುಂಬ ಭಕ್ತಿಯಿಂದ ಎಲ್ಲರೂ ನಿಷ್ಠೆಯಿಂದ ಸ್ವಾಮಿ ಶರಣಪ್ಪನ ಭಜನೆ ಎಲ್ಲ ಮಾಡಿಕೊಂಡು ಇಪ್ಪತ್ತೊಂದು ದಿವಸ ಚೆನ್ನಾಗಿ ಎಲ್ಲ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ. ಎಲ್ಲರಿಗೂ ಒಳ್ಳೇದಾಗಲಿ. ಸ್ವಾಮಿ ಶರಣಮಯ್ಯಪ್ಪ.
ಅರವತ್ತು ದಿವಸಗಳ ಮಂಡಲ ಪೂಜೆ ಮಹೋತ್ಸವ ಮತ್ತು ಅನ್ನದಾನ ಕಾರ್ಯಕ್ರಮ ಇವತ್ತು ಐದನೇ ದಿವಸ. ಇಂದಿನ ಮಧ್ಯಾಹ್ನದ ಮಹಾ ಅನ್ನದಾನ ಕಾರ್ಯಕ್ರಮವನ್ನು ಅಯ್ಯಪ್ಪ ಭಕ್ತ ಮಂಡಳಿ ಮತ್ತು ಅವರ ಕುಟುಂಬ ತಾ ಕುಟುಂಬದ ಅವರ ಕಡೆಯಿಂದ ಇಂದಿನ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅನಂತ್ ನಗರ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಂ ಅಯ್ಯಪ್ಪ.
ನಾವು ಇಲ್ಲಿ ಅಯ್ಯಪ್ಪ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹುಸ್ಕೂರು ಗೇಟಲ್ಲಿ ಒಳಗಡೆ ಅರವತ್ತು ದಿವಸ ಅನ್ನದಾನ ಮಾಡ್ತಾರೆ.
ಅರವತ್ತು ವರ್ಷದಿಂದ ನಡೀತಾ ಇದೆ.
ನಾವು ಇಲ್ಲಿ ಊಟ ಎಲ್ಲ ಮಾಡ್ತೀವಿ ಆರಾಮಾಗಿ. ನಿಮ್ಮ ಕೈಯಲ್ಲಾಗಿದ್ದು ನೀವು ಎಲ್ಪ್ ಮಾಡಿ, ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ಹತ್ತು ಜನಕ್ಕೆ ಒಳ್ಳೆಯ ಊಟ ಅನ್ನದಾನ, ಮೂರು ಟೈಮು ಅನ್ನದಾನ ಮಾಡಬೇಕು.
ಮೂರು ಟೈಮು ಅನ್ನದಾನ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗೇ ನಡೆಯುತ್ತೆ.
ಎಲ್ಲರೂ ಬನ್ನಿ ಭಕ್ತಾದಿಗಳು,
ಹತ್ತು ಜನ ಎಲ್ಪ್ ಮಾಡಿದ್ರೆ ನಮ್ಮದು ಒಳ್ಳೆಯ ದೇವ್ರ ಹತ್ರ ಇದಿರುತ್ತೆ ಸ್ವಾಮಿ, ಆಶೀರ್ವಾದ ಇರುತ್ತೆ ಸ್ವಲ್ಪ.
ಆಶೀರ್ವಾದ
ಓಕೆ ಸ್ವಾಮಿ.
ಎಲ್ಲರಿಗೂ ಒಳ್ಳೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.